ತಾಲೂಕಿನ ಹಳೇ ಬೂದನೂರು ಗ್ರಾಮ ಪಂಚಾಯಿತಿ ಬಳಿ ಗ್ರಾಮ ಪಂಚಾಯಿತಿ ಸದಸ್ಯರು ನಿಷ್ಕ್ರಿಯವಾಗಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಬಳಿಕ ಮನವಿ ಸಲ್ಲಿಸಿ ಮಾತನಾಡಿ, ಸದಸ್ಯರು ಕೆಲ ನಿರ್ಣಯ ಮಾಡುವಾಗ ಪ್ರಭಾವ ಆಮಿಷಕ್ಕೆ ಒಳಗಾಗಿ ವ್ಯಾಪಕ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಎಂದು ಆರೋಪಿಸಿದರು. ನಿವೇಶನ ರಹಿತರಿಗೆ ನಿರ್ಮಿಸುತ್ತಿರುವ ಬಡಾವಣೆಗೆ ಖಾಸಗಿ ವ್ಯಕ್ತಿ ಹೆಸರಿಡಲು ಹಣ ಪಡೆಯುತ್ತಿದ್ದಾರೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಹಾಗೇನಾದರೂ ಆದರೆ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಅಲ್ಲದೆ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಗ್ರಾಮದಲ್ಲಿ ಬಿಸಾಡಿರುವ ಘನತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಸುರಿಸಿ ಪ್ರತಿಭಟಿಸಲಾಗುವುದು. ಆಗಸ್ಟ್ ಮೂವತ್ತರಂದು ಗ್ರಾಮ ಪಂಚಾಯಿತಿಯವರು ವಾಣಿಜ್ಯ ಪರವಾನಗಿ ನೀಡದಿರುವ ಬಗ್ಗೆ ಹಾಗೂ ಆಸ್ತಿ ತೆರಿಗೆ ಪಾವತಿಸಿಕೊಳ್ಳಲು ವಿಫಲವಾಗಿರುವ ಕುರಿತು ಜನಜಾಗೃತಿ ಮೂಡಿಸಲಾಗುವುದು ಎಂದರು. ಈ ವೇಳೆ ಹೋರಾಟಗಾರರಾದ ಮಂಗಳ, ಸರೋಜಮ್ಮ, ಸುಧಾ, ಸವಿತಾ, ಜೇಸುದಾಸ ಹಾಗೂ ಇತರರು ಉಪಸ್ಥಿತರಿದ್ದರು.
ಭಿಕ್ಷವನ್ನ ತೆಗೆದುಕೊಂಡ ನೀವು ಬೂದನೂರು ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಅಧ್ಯಕ್ಷರ ಈ ಕೂಡಲೇ ರಾಜೀನಾಮೆ ನೀಡಿ. ನಾಳೆಯಿಂದ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಏನು ಅಯೋಗ್ಯರಿದ್ದೀರಿ, ನೀವು ಸೇರಿ, ಅವ್ರೇನಲ್ಲ, ನೀವು ಇದ್ದೀರಿ. ಡಿನೋಟ್ ಹಾಕಿಲ್ಲ ನೀವು. ಕಸಾಯ ಹಾಕೋಕೆ ಕಸಾಯ ಹಾಕ್ಸೋಕೈತಲ್ಲ ನಿಮ್ಮ ಕೈಲಿ. ಬಾಯಿ ಬಂದಾಗ ಏನೋ ಬರ್ಕತ್ತೀರಿ, ಸ್ವಚ್ಛ ಸಂಕೀರ್ಣ ಮಾಡಲಿಲ್ಲ, ಅಲ್ಲೋಗಿ ಸುಳ್ಳು ಸುಳ್ಳು ಕೊಡ್ತೀರಿ. ನಾ ಇನ್ನೂ ಆರ್ ಟಿ ಸಿನೇ ಆಗ್ಲಿಲ್ಲ, ಅಳತೆನೇ ಆಗ್ಲಿಲ್ಲ, ಅಳತೆ ಮಾಡಿಸ್ಕೊಡ್ರಿ ರೀ, ಮಾಡಿಸ್ಕೊಷ್ಟು ಯೋಗ್ಯತೆ ಅಲ್ವಾ? ಹೆಸರು ಎಷ್ಟು ಕೇಳ್ರಿ ರೀ, ನೀವು ಫಸ್ಟ್ ಕೊಟ್ಟಿದ್ದು ಹೇಳ್ದು, ನಿಮ್ಮ ಸಿ ಒ ಹೇಳಿದ್ದು ಹೇಳ್ತಾ ಇದ್ದು ನಾನು.
ಐತೆ ಆಗೈತೆ.
ಮಾಡಕ್ಕೇನ್ರಿ ಬಂದೈತೆ? ಸರ್ಕಾರ ಸಂಬಳ ಕೊಡ್ತೇಲ್ವಾ ನಿಮಗೆ?
ಈಗ ಮಾಡಿ ರೆಡಿ ಐತೆ ಸರ್ ಅದು.
ಏನು ಐಡಿಯಾ ಇದೆ? ಯಾವತ್ತು ಮಾಡ್ತೇನೆ ನನ್ನ ಸಂಖ್ಯೆ? ನಾನು ನಮ್ಮ ಎಮ್ ಎಲ್ ಎ ಕರಿತೀನಿ.
ಸರ್, ಹೆಚ್ಚುವರಿ ಆಕ್ಷನ್ ಪ್ಲಾನ್ ಮಾಡಿ ಕಳ್ಸ್ಕೊಡ್ತಿದ್ದೀನಿ ಅದಕ್ಕೆ ಇದಕ್ಕೆ.
ರೇ ಸ್ವಾಮಿ, ನೀವು ಆಕ್ಷನ್ ಪ್ಲಾನೇ ಮಾಡ್ತಾರೆ ಇನ್ನು ರೇ. ನೀವೇ ಹೊಂಟೈತಿಲ್ಲಪ್ಪ, ನಾಳೆ ಆಯ್ತು, ಅದೇನು ಹಾಕೊಂಡಿದ್ದೀನಿ ನಾಳೆ.
ಸರ್, ರೆಡಿ ಐತೆ.
ನಿನ್ನೆ ಹೋಗ್ದಂಗೆ ಅಲ್ಲ, ತಡಿ ಹಿಡಿಬೇಕು ನಾವು. ದಯವಿಟ್ಟು ನಾವು ಟ್ರಾನ್ಸ್ಫರ್ ಮಾಡ್ಬಿಡಿ, ತನಿಖೆ ಮಾಡಿದ್ಮೇಲೆ ಟ್ರಾನ್ಸ್ಫರ್ ಮಾಡಿ ಅಂತ ಕೆಲಸ ಮಾಡ್ಸೇ ನೀನು. ನಾಳೆಗೆ ಇಲ್ಲಿ ಘನತ್ಯಾಜ್ಯ ಪ್ಲಾಸ್ಟಿಕ್ಗಳೆಲ್ಲ ಹಳ್ಳಿಲಿ ಇರೋದನ್ನ ತಗೊಬಂದು ಹಾಕ್ತಿದ್ದೀವಿ. ನಿಮ್ಮ ಆಟೋ ಕಳಿಸ್ಕೊಡು, ತುಂಬಿಕೊಡ್ತೀವಿ, ತಗೊಂಬಂದು ಹಾಕೋದು, ಅದೇನು ವಿಲೇವಾರಿ ಮಾಡು, ಆಯ್ತಪ್ಪ. ನಾಳಿದ್ದು ತೆರಿಗೆ ತೆರಿಗೆ ಪಾವತಿ ಕಲೆಕ್ಷನ್ ಮಾಡ್ತಾ ಇಲ್ಲ, ಮನೆ ಮನೆಗೆ ಹೋಯ್ತಾ ಇಲ್ಲಿ ಕುಣ್ಸ್ಕೊಂಡು ಕೂತಿದ್ದೆ ನೀನು ಅಲ್ಲಿ ಬಿಲ್ ಕಲೆಕ್ಟ್ರನ್ನ ತಗೊಂಡು ನೋಡಿ ನೀನು ಎಷ್ಟು ಎಷ್ಟು ಮನೆಗೆ ಹೋಗಿದಾನು. ಇಡೀ ಪಂಚಾಯತಿ ಖಾತೆ ಬರ್ಸ್ಕೊಂಡು ನಿನ್ಗೆ ಕಾಸು ಮಾಡ್ಕೊಂಡು ಮನ್ಗೆ ಹೋಯ್ತಾ ಇದೆ ಹೊರ್ತು.